ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ನಾನಿವತ್ತು ಮಂಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಆಯಿತು, ಸ್ನಾನಕ್ಕೆ ಹೊರಟಿದ್ದೀನಿ. ಒಂದು ಒಳ್ಳೆ ಹೇರ್ ಪ್ಯಾಕ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹೇರ್ ಪ್ಯಾಕ್ ಯಾವುದು ಅಂತ ನೋಡೋಣ. ಈ ಹೇರ್ ಪ್ಯಾಕ್ನ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಮೊದಲಿಗೆ ನಾನು ಒಂದು ನಾಲ್ಕು ಟೀ ಸ್ಪೂನಷ್ಟು ಮೆಂತ್ಯನ ರಾತ್ರಿನೇ ನೆನೆಸಿಟ್ಟಿದ್ದೆ. ಈಗ ಇದಕ್ಕೆ ಸ್ವಲ್ಪ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಅಲೋವೆರಾನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಪೂರ್ತಿ ಅಲೋವೆರಾದಲ್ಲಿ ಅರ್ಧ ಅಲೋವೆರಾನ ತೊಗೊಂಡಿದ್ದೀನಿ ನಾನು. ಅಲೋವೆರಾ ತುಂಬಾ ಒಳ್ಳೆಯದು ಹೇರ್ ಗ್ರೋತ್ಗೆ, ಸ್ಕಿನ್ಗೆ, ಪ್ರತಿಯೊಂದಕ್ಕೂ ಕೂಡ ಅಲೋವೆರಾ ತುಂಬ ಒಳ್ಳೆಯದು. ಈಗ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಅಲೋವೆರಾನ ಮಿಕ್ಸ್ ಮಾಡ್ಕೊಳ್ತೀನಿ. ಅಲೋವೆರಾ ಹಾಕೊಳ್ಳೋದ್ರಿಂದ ಕೂದಲಂತೂ ತುಂಬಾ ಸಾಫ್ಟಾಗಿ ಬರುತ್ತೆ. ಈಗ ಇದನ್ನು ರುಬ್ಕೊಂಡಿದ್ದೀನಿ ನಾನು. ನೋಡಿ, ಈ ಹದಕ್ಕೆ ತುಂಬ ತೆಳುವಾಗೇನಿಲ್ಲ, ಮೀಡಿಯಮ್ ಆಗಿ ರುಬ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಪೇಸ್ಟ್ ಆಗಿದೆ. ಇದು ಬೆಸ್ಟ್ ಅಂತ ಹೇಳ್ಬೋದು ಹೇರ್ ಪ್ಯಾಕ್ಗೆ. ಈಗ ಒಂದು ಫೇಸ್ ಪ್ಯಾಕ್ನ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾ ರಸನ ತೆಗೆದು ಒಂದು ಬೌಲಿಗೆ ಹಾಕ್ಕೊಂಡು ಒಂದು ಟೀ ಸ್ಪೂನು ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನು ಕಡಲೆ ಹಿಟ್ಟು, ಒಂದು ಟೀ ಸ್ಪೂನು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಹದಕ್ಕೆ ಇದು ಫೇಸಿಗೆ ಸ್ಕ್ರಬ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಈಗ ನಾನು ಹೇರ್ ಪ್ಯಾಕ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಹೇರ್ ಪ್ಯಾಕ್ನ ತಲೆ ಬುಡಕ್ಕೆಲ್ಲ ಚೆನ್ನಾಗಿ ಹಾಕ್ಕೋಬೇಕು, ಪೂರ್ತಿ ತಲೆ ಬುಡಕ್ಕೆ ಹಾಕ್ಕೋಬೇಕು. ಸುಮಾರು ಜನ ನಾನು ಹೇರ್ ಕೊಟ್ಟಿದ್ದನ್ನು ನೋಡಿ, ಅಕ್ಕ ನೀವು ಹೇರ್ ಕೊಡಬಾರ್ದಾಗಿತ್ತು ಅಂತ ಸುಮಾರು ಜನ ಹೇಳ್ತಾ ಇದ್ರಿ. ಏನು ವರಿ ಮಾಡಬೇಡಿ, ಇನ್ನು ಒಂದು ವರ್ಷದ ಒಳಗಡೆ ನನ್ನ ಹೇರ್ ಮೊದಲು ಹೇಗಿತ್ತು ಅಷ್ಟೇ ಚೆನ್ನಾಗಿ ಗ್ರೋತ್ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಹಾಗೆ ನಾನು ಶೇರ್ ಮಾಡ್ಕೊಳ್ತಾ ಇರೋಂಥ ಒಳ್ಳೊಳ್ಳೆ ಹೇರ್ ಪ್ಯಾಕ್ನ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಒಂದು ಸಾರಿಗೆ ಟ್ರೈ ಮಾಡಿ ಖಂಡಿತ ಬಿಡಬೇಡಿ. ರೆಗ್ಯುಲರ್ ಆಗಿ ವಾರಕ್ಕೊಂದು ಎರಡು ಸಾರಿನಾದರೂ ನೀವು ಹೇರ್ ಪ್ಯಾಕ್ಗಳನ್ನ ಹಾಕ್ಕೊಳ್ತಾ ಇರಿ. ನಾನು ವಾರಕ್ಕೆ ಮೂರು ಸಾರಿ ತಲೆ ಸ್ನಾನ ಮಾಡ್ತೀನಿ, ಎರಡು ಸಾರಿ ಹೇರ್ ಪ್ಯಾಕ್ ಹಾಕ್ಕೊಳ್ತೀನಿ, ಒಂದು ಸಾರಿ ಮಾತ್ರ ಆಯಿಲ್ ಹಾಕ್ಕೊಳ್ತೀನಿ. ಒಂದು ಟೂ ಅವರ್ಸ್ ಆಯಿಲ್ ಹಾಕಿ ಬಿಟ್ಟು ಸ್ನಾನ ಮಾಡ್ತೀನಿ. ಕೆಲವೊಂದು ದಿನಗಳಲ್ಲಿ ರಾತ್ರಿನೇ ತಲೆಗೆ ಎಣ್ಣೆ ಹಚ್ಚಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ತೀನಿ. ಹೇರ್ ಪ್ಯಾಕ್ನ ಮಾತ್ರ ಮಿಸ್ ಇಲ್ದಿರಂಗೆ ಹಾಕ್ತೀನಿ. ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮಮ್ಮ ತಲೆ ತುಂಬ ಚೆನ್ನಾಗಿ ಎಣ್ಣೆ ಹಚ್ಚಿ ಜಡೆ ಹಾಕೋರು. ಆದ್ರಿಂದನೇ ನಮ್ಮ ಕೂದಲು ಹೀಗಿದೆಯೋ ಏನೋ. ನಮ್ಮಮ್ಮ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಮುಂಚೆ ಜಡೆ ಹಾಕಿ ಸ್ಕೂಲ್ಗೆ ಹೋಗೋರು. ನಮ್ಮಮ್ಮ ಸಂಜೆ ಬರೋವರೆಗೂ ನಮ್ಮ ಕೂದಲು ಹಾಗೇ ಇರ್ತಾಯಿತ್ತು, ಒಂದು ಕೂದಲು ಕೂಡ ಆ ಕಡೆ ಈ ಕಡೆ ಆಗ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿ ನಮ್ಮಮ್ಮ ಹೇರ್ ಕೇರ್ ಮಾಡಿದರು. ಈಗ ನಾನೀಗ ನನ್ನ ಐಶುಗೆ ಮಾಡ್ತಾಯಿದ್ದೀನಿ. ಅವಳಿಗೂ ಕೂಡ ಕೂದಲು ತುಂಬ ಚೆನ್ನಾಗಿತ್ತು. ಇತ್ತೀಚೆಗೆ ಹೇರ್ ಕಟ್ಟು ಅದು ಇದು ಮಾಡಿಸಿ ಕೂದಲು ಹಾಳಾಯಿತು. ಬಟ್ ಈಗ ತುಂಬಾ ಕೇರ್ ತಗೊಂಡು ನನ್ನ ಮಕ್ಳು ಕೂದಲು ನನ್ನ ಕೂದಲನ್ನ ಆರೈಕೆ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಅಂತೂ ತುಂಬ ಒಳ್ಳೆಯದು, ಮೊಸರು ತುಂಬ ಒಳ್ಳೆಯದು, ತೆಂಗಿನಕಾಯಿ ಹಾಲು ತುಂಬ ಒಳ್ಳೆಯದು. ನಾನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಹೇರ್ ಪ್ಯಾಕ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಖಂಡಿತ ನೀವು ಟ್ರೈ ಮಾಡ್ತಾ ಹೋಗಿ. ಒಂದು ಮೂರು ತಿಂಗಳು ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ. ಈಗ ನಾನು ತಲೆ ಬುಡಕ್ಕೆಲ್ಲ ಚೆನ್ನಾಗಿ ಹೇರ್ ಪ್ಯಾಕ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಒಂದು ಗಂಟೆ ಬಿಟ್ಟರೆ ಸಾಕು, ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಬಿಟ್ಟರೆ ಚೆನ್ನಾಗಿ ಆವಾಗ ಕೂದಲಿಗೆಲ್ಲ ಸೆಟ್ಟಾಗಿರುತ್ತೆ. ಸ್ವಲ್ಪ ಬೆಚ್ಚಗಿರೋ ನೀರಿನಲ್ಲಿ ತಲೆನ ಚೆನ್ನಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು, ಡ್ಯಾಂಡ್ರಫ್ ಎಲ್ಲ ಹೊರಟೋಗುತ್ತೆ. ಈಗ ಫೇಸ್ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮುಖದಲ್ಲಿ ಸ್ವಲ್ಪ ವೈಟ್ ಹೆಡ್ಸ್ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಈ ಫೇಸ್ ಪ್ಯಾಕ್ ತುಂಬಾ ಯೂಸ್ಫುಲ್ ಆಗುತ್ತೆ. ಇದನ್ನು ಹಾಕ್ಕೊಳ್ಳೋದ್ರಿಂದ ವೈಟ್ ಹೆಡ್ಸ್ ಎಲ್ಲ ಹೋಗ್ಬಿಡುತ್ತೆ. ಬ್ಲ್ಯಾಕ್ ಹೆಡ್ಸ್ ಸ್ವಲ್ಪ ಹೋಗಲ್ಲ, ಸ್ಟೀಮ್ ತೊಗೋಬೇಕಾಗತ್ತೆ. ವೈಟ್ ಹೆಡ್ಸ್ ಎಲ್ಲ ತುಂಬ ಚೆನ್ನಾಗಿ ರಿಮೂವ್ ಆಗಿ ಫೇಸ್ ಸ್ವಲ್ಪ ಗ್ಲೋನೆಸ್ ಬರುತ್ತೆ. ಇತ್ತೀಚೆಗೆ ನನ್ನ ಕತ್ತು ಕೂಡ ಸ್ವಲ್ಪ ಕಪ್ಪಾಗ್ತಾ ಇದೆ, ಸ್ವಲ್ಪ ವೆಯ್ಟ್ ಜಾಸ್ತಿ ಆಗ್ತಾ ಇರೋದ್ರಿಂದ. ಸೊ ಕತ್ತಿಗೂ ಕೂಡ ನಾನು ಚೆನ್ನಾಗಿ ರಬ್ ಮಾಡ್ತಾ ಇದ್ದೀನಿ. ಅಂದರೆ ತುಂಬ ಅದ್ಮಿ ಮುಚ್ಕೋಬಾರ್ದು, ಲೈಟಾಗಿ ರಬ್ ಮಾಡ್ಕೋಬೇಕು, ಯಾಕೆಂದರೆ ಸೆನ್ಸಿಟಿವ್ ಆಗಿರುತ್ತೆ ಸ್ಕಿನ್ನು. ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ತುಂಬ ಚೆನ್ನಾಗಿ ಸ್ಕ್ರಬ್ ಆಗುತ್ತೆ, ಆದ್ದರಿಂದ ಸ್ವಲ್ಪ ಲೈಟಾಗಿ ನಾನು ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಹದಿನೈದು ನಿಮಿಷ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಸೆಟ್ ಆಗಿರುತ್ತೆ. ಅದನ್ನು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಮುಖ ತೊಳ್ಕೊಂಡ್ರೆ, ಸ್ವಲ್ಪ ಉಜ್ಜಿ ನೀವು ತೊಳೆದಾಗ ತುಟಿ ಕೆಳಗಡೆ ಮೂಗತ್ರ ಎಲ್ಲ ವೈಟ್ ಹೆಡ್ಸ್ ಏನಿರುತ್ತೆ ಅದೆಲ್ಲ ಬಂದುಬಿಡುತ್ತೆ. ಸೊ ಫೇಸ್ ಕೂಡ ಸಾಫ್ಟ್ ಆಗುತ್ತೆ. ನಾನು ಕೆಲವು ಟೈಮ್ ಈ ಫೇಸ್ ಪ್ಯಾಕ್ ಹಾಕೊಂಡ್ಮೇಲೆ ಸ್ಟೀಮ್ ತೊಗೊಳ್ತೀನಿ. ಸೊ ಇವತ್ತು ನಾನು ಸ್ಟೀಮ್ ತೊಗೊಂಡಿಲ್ಲ. ಸೊ ಈಗ ಫೇಸ್ ಎಲ್ಲ ರಬ್ ಆಯಿತು. ಸ್ನಾನ ಮುಗಿಸ್ಕೊಂಡು ಬಂದು ಮತ್ತೆ ಸ್ನಾನ ಆಯಿತು.
ಸಿಗ್ತೀನಿ.
ಈಗ ಹೇರ್ನ ಸ್ವಲ್ಪ ಒಣಗಿಸ್ಕೋಬೇಕು. ಈಗ ನನ್ನ ಹೇರ್ ಲಾಂಗ್ ಇಲ್ಲದೆ ಇರೋದ್ರಿಂದ ಹೇರ್ ಡ್ರೈಯರ್ ಯೂಸ್ ಮಾಡುವಂಥ ನೆಸಸರಿ ಇಲ್ಲ. ಹಾಗೆ ಒಂದು ಟವಾಲಲ್ಲಿ ಅಥವಾ ನಾನು ಜಾಸ್ತಿ ಬಳಸೋದು ಸಾಫ್ಟಾಗಿರುವಂಥ ಟವಾಲ್, ಹಾಗೆ ವೇಲ್ಗಳನ್ನ ಜಾಸ್ತಿ ಬಳಸ್ತೀನಿ. ನಾನೊಂದು ಕಾಟನ್ ವೇಲ್ಗಳನ್ನ ಹೆಚ್ಚಾಗಿ ಬಳಸ್ತೀನಿ ತಲೆ ಒಣಗಿಸ್ಕೊಳ್ಳೋದಕ್ಕೆ. ಈಗ ನೋಡಿ ನನ್ನ ಸ್ಕಿನ್ ಎಷ್ಟು ಗ್ಲೋನೆಸ್ ಬಂದಿದೆ. ನಾನು ಫೇಸ್ ವಾಶ್ ಯೂಸ್ ಮಾಡೇ ಇಲ್ಲ, ಅದೇ ಕಡಲೆ ಹಿಟ್ಟಿಂದನೇ ಇಷ್ಟೊಂದು ಬ್ರೈಟ್ನೆಸ್ ಬಂದಿದೆ. ತುಂಬ ಚೆನ್ನಾಗಿ ಸ್ಕಿನ್ ಗ್ಲೋ ಕಾಣಿಸ್ತಾ ಇದೆ, ಸಾಫ್ಟಾಗಿ ಫೀಲ್ ಆಗ್ತಾ ಇದೆ. ನೋಡಿ ಮೂಗತ್ರ ಗಲ್ಲದ ಕೆಳಗಡೆ ಎಲ್ಲ ವೈಟ್ ಹೆಡ್ಸ್ ಎಲ್ಲ ಏನಿರುತ್ತೆ ಅದೆಲ್ಲ ಹೋಗಿದೆ. ಹೇರ್ ಅಂತೂ ತುಂಬಾ ಸಾಫ್ಟಾಗಿ ಫೀಲ್ ಆಗ್ತಾ ಇದೆ. ಅಲೋವೆರಾ ಯೂಸ್ ಮಾಡಿದ್ರೆ ಸಾಕು, ಕಂಡೀಷನರೇ ಬೇಡ. ನೀವು ಕೂಡ ಖಂಡಿತ ಒಂದು ಸಾರಿ ಟ್ರೈ ಮಾಡಿ. ಈಗ ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು, ಏನಾದರೂ ತಿನ್ನೋಣ ಅಂಥೇಳಿ ಕಲ್ಲಂಗಡಿ ಹಣ್ಣಿತ್ತು. ನನಗೆ ಕಲ್ಲಂಗಡಿ ಹಣ್ಣು ಸೀಸನಲ್ಲಿ ಹೆಚ್ಚಾಗಿ ನಾನು ಕಲ್ಲಂಗಡಿ ಹಣ್ಣು ತಿಂತೀನಿ. ಈ ಕಲ್ಲಂಗಡಿ ಹಣ್ಣು ತೊಗೊಂಡು ಬರೋದು ತುಂಬ ರೇರು. ಸರಿ, ಮೊನ್ನೆ ನಾನು ಆನ್ಲೈನಲ್ಲಿ ತರಕಾರಿ ಎಲ್ಲ ಆರ್ಡ್ರ್ ಮಾಡಿದಾಗ ಇದನ್ನು ಮಾಡಿದ್ದೆ. ಸರಿ ಅಂಥೇಳಿ ಇದನ್ನೇ ತಿನ್ನೋಣ ಅಂಥೇಳಿ ತಿಂತಾಯಿದ್ದೀನಿ. ಸೀಸನಲ್ಲಿ ಯಾವ್ಯಾವ ಹಣ್ಣು ಬರುತ್ತೋ ಅದು ಯಾವ ಹಣ್ಣನ್ನು ನಾನು ಬಿಡಲ್ಲ. ಅದರಲ್ಲೂ ನನಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ. ಕಲ್ಲಂಗಡಿ ಹಣ್ಣು ಸೀಸನ್ ಮುಗಿಯೋದ್ರೊಳಗಡೆ ನಾನಂತೂ ದಿನ ಬಿಟ್ಟು ದಿನಾನೂ ಕಲ್ಲಂಗಡಿ ಹಣ್ಣು ತಿಂತಾ ಇರ್ತೀನಿ, ಅಷ್ಟಿಷ್ಟ ಆಗತ್ತೆ ನನಗೆ. ಸೊ ಇತ್ತೀಚೆಗೆ ಏನಪ್ಪ ಅಂದರೆ ಈ ಹಣ್ಣುಗಳಲ್ಲಿ ಕೆಮಿಕಲ್ ಆಗ್ತಾ ಇರೋದ್ರಿಂದ ಹಣ್ಣು ತುಂಬಾ ಕೆಂಪಗೆ ಕಾಣಿಸುತ್ತೆ. ಅದೇ ಹಣ್ಣು ತುಂಬ ಕೆಂಪು ಕಾಣಿಸಿದ್ರೇ ತುಂಬ ಭಯ ಅನಿಸುತ್ತೆ, ಏನು ಕೆಮಿಕಲ್ ಹಾಕಿದಾರೋ ಏನೋ ಅಂಥೇಳಿ. ಏನಪ್ಪ ತಿನ್ನೋದು ಅನ್ನಿಸ್ಬಿಟ್ಟಿದೆ ಇತ್ತೀಚೆಗೆ, ಹಾಗಾಗೋಗಿದೆ. ಈ ಹಣ್ಣು ಸ್ವಲ್ಪ ಪರವಾಗಿಲ್ಲ. ಈಗ ಸ್ವಲ್ಪ ಹಣ್ಣನ್ನು ತಿನ್ಕೊಂಡು ನನಗೆ ಕೆಲವೊಂದು ಕಮೆಂಟ್ಗಳು ಬಂದಿರುತ್ತೆ, ಕೆಲವೊಂದು ಮೆಸೇಜ್ಗಳು ಬಂದಿರುತ್ತೆ. ಅದನ್ನು ನೋಡೋದಕ್ಕೆ ನನಗೆ ಸಮಯ ಸಿಗೋದೇ ನಾನು ಏನಾದರೂ ತಿನ್ನೋದಕ್ಕೆ ಕುತ್ಕೊಂಡಾಗ, ಕಾಫಿ ಏನಾದರೂ ಕುಡಿಯೋದಕ್ಕೆ ಕುತ್ಕೊಂಡಾಗ, ಫ್ರೀ ಟೈಮ್ ಸಿಕ್ಕಿದಾಗ ತಕ್ಷಣಕ್ಕೆ ನಾನು ಮೊಬೈಲ್ ಎತ್ಕೊಂಡು ಯಾರ್ಯಾರು ನನಗೆ ಕಮೆಂಟ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ ಅವ್ರದ್ದೆಲ್ಲ ಚೆಕ್ ಮಾಡಿಕೊಂಡು ಅವ್ರಿಗೆ ರಿಪ್ಲೈ ಮಾಡಿಬಿಡ್ತೀನಿ.
ಸೊ ಸಮಯನೇ ಸಿಗಲ್ಲ. ಹಾಗಾಗಿ ಈಗ ಹಣ್ಣನ್ನೆಲ್ಲ ತಿಂದಾಯಿತು. ಇವತ್ತೊಂದು ಗಿಡದ ಬಗ್ಗೆ ನಿಮಗೊಂದು ಮಾಹಿತಿ ಕೊಡ್ತೀನಿ. ಅದು ಯಾವ ಗಿಡ ಅಂದರೆ ನೋಡಿ, ಇದೇ ಗಿಡ.
ಈ ಗಿಡದ ಹೆಸರು Palav ele ಅಂತ ಕರೀತಾರೆ, Badumathi ele ಅಂತ ಕರೀತಾರೆ, ಹಾಗೆ ಪಂಡನ್ ಅಂತ ಕರೀತಾರೆ, Sannakki bale ಅಂತ ಕರೀತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಗಿಡ.
ಅನ್ನದಲ್ಲಿ ನಾವು ಇದರ ಒಂದು ಎಲೆನ ಹಾಕ್ಕೊಂಡು ಅನ್ನ ಮಾಡ್ಕೊಳ್ಳೋದ್ರಿಂದ ಅನ್ನ ಬೇಗ ಹಳಸೋಗಲ್ಲ. ಹಾಗೆ ಟೀನಲ್ಲಿ ಏನಾದರೂ ಇದ್ರ ಒಂದು ಎಲೆ ಹಾಕ್ಕೊಂಡು ನಾವು ಟೀ ಕುಡಿಯೋದ್ರಿಂದ ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ. ಹಾಗೆ ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ಇದ್ರ ಎಲೆನ ಅರ್ದು ಆ ಸ್ಕಿನ್ ಪ್ರಾಬ್ಲಮ್ ಇರೋವಂಥ ಗಾಯಗಳಿರೋ ಜಾಗದಲ್ಲಿಟ್ಟರೆ ಸ್ಕಿನ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಹಾಗೆ ತಲೆನಲ್ಲಿ ಏನಾದರೂ ತುಂಬ ಒಟ್ಟಿತ್ತು ಅಂದರೆ ಇದು ಈ ಎಲೆದು ಪೇಸ್ಟ್ ಮಾಡ್ಕೊಂಡು ತಲೆಗೆ ಹಚ್ಚೋದ್ರಿಂದ ಒಟ್ಟು ನಿವಾರಣೆ ಆಗುತ್ತೆ. ಶೀತ ಕಫಾಗೆಲ್ಲ ತುಂಬಾ ಒಳ್ಳೆಯದು. ಇದ್ರ ಒಂದು ಎಲೆ ಹಾಕಿ ಅಡುಗೆ ಮಾಡಿದ್ರೆ ಅಕ್ಕಪಕ್ಕದ ಮನೆಗೆಲ್ಲ ಈ ಎಲೆ ಘಮ ಹೋಗುತ್ತೆ. ಅಷ್ಟು ಒಳ್ಳೆಯ ಸುವಾಸನೆ ಬರುತ್ತೆ ಈ ಎಲೆನಲ್ಲಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೈಕಾಲು ನೋವು ಕೆಲವು ಟೈಮು ಕೆಲವೊಂದು ಮೂಳೆಗಳಲ್ಲಿ ನೋವು ಕಾಣಿಸುತ್ತಲ್ಲ, ಆಗ ಈ ಎಲೆನ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಕಾಲು ನೋವಿಗೆ ಹಚ್ಚೋದ್ರಿಂದ ಈ ಗಿಡ ನಾನು ತೊಗೊಂಡು ಬಂದಿದ್ದು ಹುಬ್ಳಿಯಿಂದ, ನನ್ನ ತಂಗಿ ಮನೆಯಿಂದ ತೊಗೊಂಡು ಬಂದೆ.
ಕಾಲು ನೋವು ಕಡಿಮೆ ಆಗುತ್ತೆ.
ಇಲ್ಲಿ ಎಲ್ಲಿ ಸಿಗುತ್ತೆ ನನಗೆ ಅಷ್ಟು ಐಡಿಯಾ ಇಲ್ಲ. ಆರೋಗ್ಯಕ್ಕೆ ಈ ಗಿಡ ತುಂಬ ಒಳ್ಳೆಯದು. ಈಗ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಗೋಬಿ ಫ್ರೈ ಮಾಡ್ತಾಯಿದ್ದೀನಿ. ಕಾಲಿಫ್ಲವರ್ ಇತ್ತು, ಸರಿ ಅದನ್ನೇ ಹಾಕಿ ಏನಾದರೂ ಮಾಡೋಣ ಅಂಥೇಳಿ ಗೋಬಿ ಫ್ರೈ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ರುಚಿಯಾಗಿರುತ್ತೆ. ಒನ್ ಟೀ ಸ್ಪೂನ್ ಖಾರದ ಪುಡಿ, ಒನ್ ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ. ಹಾಗೆಯೇ ನಾನಿಲ್ಲಿ ಸೋಯಾ ಸಾಸ್ನ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಕೆಚಪ್ನ ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒನ್ ಟೀ ಸ್ಪೂನ್ ಹಾಕ್ಕೊಂಡು ಎರಡು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನೀರು ಕುದಿ ಬಂದಮೇಲೆ ಕಾಲಿಫ್ಲವರ್ನ ಹಾಕ್ಕೊಳ್ತಾ ಇದ್ದೀನಿ. ಕಾಲಿಫ್ಲವರ್ನ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ, ಇದರಲ್ಲಿ ಹುಳ ಹೆಚ್ಚಿಗೆ ಇರುತ್ತೆ. ಚಿಟಿಕೆ ಅರಿಶಿನ ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ಅದನ್ನು ಸೋಸ್ಕೊಂಡಿದ್ದೀನಿ. ಈಗ ಮಸಾಲೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಸ್ವಲ್ಪ ಕೂಡ ಇಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ. ಈಗ ಇದನ್ನೊಂದು ಹತ್ತು ನಿಮಿಷ ಬಿಟ್ಟು ನಾನು ಅಷ್ಟರೊಳಗಡೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಳ್ತೀನಿ. ಎಣ್ಣೆ ನಾನು ಆಗಿಂದಾಗಲೇ ಫ್ರೈಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ತೀನಿ. ಹೆಚ್ಚಾಗಿ ಎಣ್ಣೆನ ಕುದಿಸಿ ಫ್ರೈ ಮಾಡಿರೋಂಥ ಎಣ್ಣೆನ ಜಾಸ್ತಿ ಅಡುಗೆಗೆ ಬಳಸಲ್ಲ. ಈಗ ಇದೊಂದು ಸಾರಿ ಫ್ರೈ ಆದರೆ ಮತ್ತೆ ಇನ್ನೊಂದು ಸಾರಿಗೆ ಏನಾದರೂ ಒಂದು ಅಡುಗೆ ಮಾಡಿ ಎಣ್ಣೆ ಖಾಲಿ ಮಾಡಿಬಿಡ್ತೀನಿ. ಜಾಸ್ತಿ ಎಣ್ಣೆ ಕುದಿಸ್ಕೊಂಡು ಕುದಿಸ್ಕೊಂಡು ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಈಗ ಎಣ್ಣೆ ಕಾದಿದೆ, ಗೋಬಿನ ಒಂದೊಂದೇ ಒಂದೊಂದೇ ಹಾಕ್ತಾಯಿದ್ದೀನಿ. ನಾವು ಮನೆಯಲ್ಲೇ ನಾವೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಆ ಎಣ್ಣೆನ ಸುಮಾರು ಸಾರಿ ಬಳಸಿರ್ತಾರೆ, ಹಾಗೆ ಕೆಲವೊಂದು ಟೇಸ್ಟಿಂಗ್ ಪೌಡ್ರುಗಳು ಹಾಕಿರ್ತಾರೆ. ಸೊ ಆರೋಗ್ಯಕ್ಕೆ ಅಷ್ಟಾಗಿ ಒಳ್ಳೇದಲ್ಲ. ಆದ್ದರಿಂದ ಮನೆಯಲ್ಲೇ ಹೆಚ್ಚಾಗಿ ಸಾಧ್ಯ ಆದಷ್ಟು ಮನೇಲೇ ಮಾಡ್ಕೊಳ್ತೀನಿ. ಈಗ ಗೋಬಿನೆಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ತುಂಬಾ ರುಚಿಯಾಗಾಗಿದೆ, ತುಂಬಾ ಚೆನ್ನಾಗಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ಮಾಡ್ತಾ ಮಾಡ್ತಾನೆ ಒಂದೆರಡು ಪೀಸ್ ತಿಂದು ಟೇಸ್ಟ್ ನೋಡಿದೆ. ಈಗ ಬಿಸಿ ಬಿಸಿ ಕಾಫಿ ಜೊತೆಗೆ
ಗೋಬಿ ಫ್ರೈ ರೆಡಿಯಾಗಿದೆ. ಈವ್ನಿಂಗ್ ಕಾಫಿ ಟೈಮ್ಗೆ ಈ ಥರ ಏನಾದರೂ ಒಂದು ಸ್ನ್ಯಾಕ್ಸ್ ಇತ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಸಾಸ್ ಜೊತೆಗೆ ತಿಂದು ನೋಡ್ತೀನಿ ಟೇಸ್ಟ್ ಹೇಗಿದೆ ಅಂತೇಳಿ. ಸಾಸ್ ಜೊತೆಗಂತೂ ಟೇಸ್ಟ್ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ಈಗ ಕಾಫಿ ಎಲ್ಲ ಆಯಿತು. ರಾತ್ರಿ ಊಟಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಫ್ರಿಜ್ಜಲ್ಲಿ ಜಾಸ್ತಿನೇ ಇತ್ತು, ಸರಿ ಮಿಕ್ಸ್ ತರಕಾರಿ ಹಾಕಿ Belesaaru ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ನೂರು ಗ್ರಾಮಷ್ಟು ತೊಗರಿಬೇಳೆ, ಒಂದು ಐವತ್ತು ಗ್ರಾಮಷ್ಟು ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ಬೇಳೆ ಸಾರಿಗೆ ಹೆಸರು ಬೇಳೆ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸಾರು. ನಾನು ಹೆಚ್ಚಾಗಿ ಹೆಸರು ಬೇಳೆ ಕೂಡ ಹಾಕ್ಕೊಳ್ತೀನಿ. ಈಗ ಬೇಳೆನ ಒಂದು ಮೂರು ಸಾರಿ ಚೆನ್ನಾಗಿ ತೊಳ್ಕೊಂಡು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ತರಕಾರಿಗಳು ತಂದು ನೋಡಿ, ಹಾಗೆ ಎಲ್ಲ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತರಕಾರಿ ಇತ್ತು, ಆದ್ದರಿಂದ ಎಲ್ಲ ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ ಸಾರನ್ನು. ನಾನೊಬ್ಳಿಗೆ ಮಾತ್ರ ರೈಸ್ಗೆ ಇಟ್ಕೊಳ್ತಾ ಇದ್ದೀನಿ. ಐಶು ರಾತ್ರಿ ಹೊತ್ತು ರೈಸ್ ತಿನ್ನೋದು ತುಂಬ ಕಡಿಮೆ, ಚಪಾತಿ ತಿಂತಾಳೆ. ಅವಳಿಗೆ ಬ್ರೋಕ್ಲಿ ಫ್ರೈ ಮಾಡಿದ್ದೆ, ಅದಿದೆ. ಚಪಾತಿ ಬ್ರೋಕ್ಲಿ ಫ್ರೈ ತಿನ್ಕೋತಾಳೆ ಅವಳು. ನನಗೆ ರೈಸ್ ಇಟ್ಕೊಂಡಿದ್ದೀನಿ. ಈಗ ಅನ್ನ ಆಗಿದೆ ನೋಡಿ. ಸ್ಟೀಮಲ್ಲಿಟ್ಟು ಅಡುಗೆ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಸ್ಟೀಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಬೇಗನೆ ಅಡುಗೆ ಆಗೋಗುತ್ತೆ. ಅನ್ನ ಅಂತೂ ನೋಡಿ ಹತ್ತು ನಿಮಿಷದಲ್ಲಿ ಅನ್ನ ಆಗೋಯ್ತು. ಈಗ ಬೇಳೆ ಕೂಡ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಇದೊಂದು ಸ್ಟೀಮರ್ ಇದ್ದರೆ ಸಾಕು, ಮಲ್ಟಿ ಕೆಲಸಗಳು ಒಟ್ಟಿಗೆ ಆಗೋಗ್ಬಿಡುತ್ತೆ. ಸೊ ಈಗ ಬೇಳೆನ ಸ್ವಲ್ಪ ಮಸ್ತ್ಕೊಂಡು ಬಿಡ್ತೀನಿ. ಈಗ ಬೇಳೆನೆಲ್ಲ ಚೆನ್ನಾಗಿ ಮಸ್ಕೊಂಡಿದ್ದೀನಿ. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬೆಂಡೆಕಾಯಿ ಕೂಡ ಇತ್ತು, ಅದನ್ನು ಕೂಡ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಸಾರಿಗೆ ಬರೀ ಬೆಂಡೆಕಾಯಿನೂ ಈ ಥರ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬರೀ ಮೂಲಂಗಿ ಹಾಕಿದ್ರು ಚೆನ್ನಾಗಿರುತ್ತೆ. ನನಗೆ ಬೇಳೆ ಸಾರೇ ತುಂಬಾ ಇಷ್ಟ ಆಗುತ್ತೆ. ವೈಟ್ ರೈಸ್ ಜೊತೆಗೆ Belesaaru ತುಂಬಾ ರುಚಿಯಾಗಿರುತ್ತೆ. ಒಂಥರ ಅಮೃತ ಇದ್ದಂಗೆ ಫೀಲ್ ಆಗುತ್ತೆ ನನಗೆ. ನನಗೆ ಅನ್ನ ತುಂಬ ತುಂಬ ಇಷ್ಟ. ಆದರೆ ಅನ್ನನ ರಾತ್ರಿ ಹೊತ್ತು ತಿನ್ನೋದು ಸ್ವಲ್ಪ ಕಡಿಮೆ, ಮಧ್ಯಾಹ್ನದ ಹೊತ್ತೇ ಹೆಚ್ಚಾಗಿ ತಿಂತೀನಿ. ಇವತ್ತು ರಾತ್ರಿಗೆ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಒಂದೆರಡು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಈಗ ಸಾಂಬಾರು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಈರುಳ್ಳಿ ಕೂಡ ತುಂಬಾ ರುಚಿ ಕೊಡುತ್ತೆ ಸಾರಿಗೆ. ಈಗ ಇದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಮೂರು ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ನಾನು ನಾಟಿ ಟೊಮೆಟೊನೇ ಹೆಚ್ಚಾಗಿ ಬಳಸ್ತೀನಿ. ನನಗೆ ಸ್ವಲ್ಪ ಸಾರು ಹುಳಿ ಹುಳಿ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಈಗ ಇದಕ್ಕೆ ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇಳೆ ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ, ಸ್ವಲ್ಪ ಕುದಿ ಬಂದಮೇಲೆ ಇದನ್ನು ಬೇಯಿಸ್ಕೊಂಡಿರೋಂಥ ಬೇಳೆಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಬೇಳೆ ಸಾರನ್ನ ನಾನು ಎರಡು ಮೂರು ಥರ ವೆರೈಟಿಯಾಗಿ ಮಾಡ್ತೀನಿ. ಅದರಲ್ಲಿ ಒಂದು ವಿಧ ಇದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮ್ಮ ಜೊತೆಗೆ. ಈಗ ಬೇಳೆ ಜೊತೆಗೆ ಬೇಯಿಸ್ಕೊಂಡಿರುವಂಥ ತರಕಾರಿನೆಲ್ಲ ಹಾಕ್ಕೊಂಡು ಇದಕ್ಕೀಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ತಿರುಗಿಸ್ಕೊಳ್ತಿದ್ದೀನಿ. ತರಕಾರಿ ಹಾಕಿ ಮಾಡಿದಾಗ Belesaaru ತುಂಬ ರುಚಿ ಬರುತ್ತೆ. ಈಗ ಇದಕ್ಕೆ ಫ್ರೈ ಮಾಡ್ಕೊಂಡಿರೋಂಥ ಮಸಾಲೆನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ಕುದಿ ಚೆನ್ನಾಗಿ ಬಂತು ಅಂದರೆ ಸಾರು ತುಂಬಾ ಚೆನ್ನಾಗಿ ಸಾರಾಗಿರುತ್ತೆ. ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಸೊ ಈಗ ಕುದಿ ಬರ್ತಾಯಿದೆ ನೋಡಿ ಚೆನ್ನಾಗಿ. Belesaaru ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಇಡ್ಲಿ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲೀಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ ಕಟ್ ಮಾಡಿ. ಈಗ ರೈಸ್ ಜೊತೆಗೆ ಬಿಸಿ ಬಿಸಿ Belesaaru, ರೈಸ್ ಮೇಲೆ ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ನನಗೆ ತುಂಬಾ ಇಷ್ಟ. ಸೊ ಹೆಚ್ಚಾಗಿ ತುಪ್ಪನ ತಿಂತೀನಿ ನಾನು, ಎಲ್ಲ ವಿಡಿಯೋದಲ್ಲೂ ನಾನು ಹೇಳ್ತೀನಿ. ಸೊ ನಾನು ತಿಂತೀನಿ, ನನ್ನ ಫಾಲೋವರ್ಸ್ಗೂ ಕೂಡ ತಿನ್ನಿ, ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಈಗ ರೈಸ್ ಮೇಲೆ ಸ್ವಲ್ಪ ಸಾಂಬಾರನ್ನ ಹಾಕ್ಕೊಂಡು ಸ್ವಲ್ಪ ಬ್ರೋಕ್ಲಿ ಫ್ರೈನ ಹಾಕ್ಕೊಳ್ತೀನಿ ನಾನು ಕೂಡ. ತುಂಬಾ ಒಳ್ಳೆಯದು ಬ್ರೋಕ್ಲಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ರೆಗ್ಯುಲರಾಗಿ ನಮ್ಮ ಮನೆಯಲ್ಲಿ ಬ್ರೋಕ್ಲಿ ಹೆಚ್ಚಾಗಿ ಮಾಡ್ತೀನಿ. ಪನ್ನೀರು ಹಾಗೆ ಮಶ್ರೂಮ್ ಎಲ್ಲ ಮಾಡ್ತೀನಿ ಹೆಚ್ಚಾಗಿ. ಯಾವ್ದ್ಯಾವ್ದು ಆರೋಗ್ಯಕ್ಕೆ ಒಳ್ಳೆಯದು ಅದನ್ನೆಲ್ಲ ಮಾಡ್ತಾ ಇರ್ತೀನಿ. ಈಗ ಹಪ್ಪಳನ ಇಟ್ಕೊಂಡಿದ್ದೀನಿ. ಊಟ ಮಾಡ್ಕೊಂಡು ಬಂದು ನೋಡಿ ನನ್ನ ಕೆಲಸ ಇದೇನೆ. ಸೊ ಊಟ ಎಲ್ಲ ತುಂಬ ಚೆನ್ನಾಗಾಯಿತು. ಊಟ ಆದಮೇಲೆ ರಾತ್ರಿನೇ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ರಾತ್ರಿನೇ ಅಡುಗೆ ಮನೆ ಕ್ಲೀನ್ ಆಗೋಯ್ತು ಅಂದರೆ ಬೆಳಿಗ್ಗೆ ಎದ್ದು ಅಡುಗೆ ಮನೆ ನೋಡಿದಾಗ ನೆಮ್ಮದಿ ಅನಿಸುತ್ತೆ ನನಗೆ. ತುಂಬ ಒಂದು ಪಾಸಿಟಿವ್ ಆಗಿರುತ್ತೆ ದಿನ. ಬೆಳಿಗ್ಗೆ ಮಕ್ಳಿಗೆ ತಿಂಡಿ ಮಾಡೋದಕ್ಕೂ ಕೂಡ ತುಂಬ ಈಸಿಯಾಗಿ ಆಗ್ಬಿಡುತ್ತೆ. ಹಾಗೆ ರಾತ್ರಿ ಎಂಜಿಲ್ ಪಾತ್ರೆಗಳನ್ನೆಲ್ಲ ಸಿಂಕಲ್ಲಿ ಇಡೋದು ಅಷ್ಟು ಒಳ್ಳೇದಲ್ಲ. ಸೊ ಲಕ್ಷ್ಮಿ ಬಂದು ರಾತ್ರಿ ಹೊತ್ತು ಅಡುಗೆ ಮನೆನ ನೋಡ್ತಾರೆ ಅಂತ ಹೇಳ್ತಾರೆ ದೊಡ್ಡವರು. ಆದ್ದರಿಂದ ಅಡುಗೆ ಮನೆನೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಸೊ ನನ್ನ ದಿನ ನೋಡಿ ಹೀಗೆ ನಡೆಯುತ್ತೆ. ಸೊ ಬೆಳಿಗ್ಗೆಗೆಲ್ಲ ಕೆಲಸ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಆರಾಮಾಗಿ ಸ್ವಲ್ಪ ರೆಸ್ಟ್ ಕೂಡ ಮಾಡ್ಬೋದು, ಫ್ರೀ ಆಗಿರ್ಬೋದು. ಸೊ ಇದಾಗಿತ್ತು ಇವತ್ತಿನ ಮಂಡೇ ವ್ಲಾಗು. ಇವತ್ತು ಪೂರ್ತಿ ದಿನದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ದಿನ ಹೇಗಿತ್ತು, ಏನೇನು ಮಾಡಿದೆ ಅಂಥೇಳಿ. ಮತ್ತೆ ನಾಳೆ ಬೆಳಿಗ್ಗೆ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ. ಬಾಯ್ ಬಾಯ್. ಈಗ ನಿಮಗೊಂದು ಸೂಪರಾಗಿರೋ ಪ್ರಾಡಕ್ಟ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಹಾರ್ಡ್ ವಾಟರ್ ಸ್ಟೇನರ್ ರಿಮೂವರ್ ಇದು ನೋಡಿ. ಹಾರ್ಡ್ ವಾಟ್ರ್ ಬಿದ್ದು ಬಿದ್ದು ಅಂದರೆ ಇದು ನಮ್ಮ ಮನೇಲಿ ಜಾಸ್ತಿ ಉಪ್ಪಿನ ನೀರು ಜಾಸ್ತಿ ಇರೋದ್ರಿಂದ ತುಂಬಾ ಅಂದರೆ ಬಿಳಿ ಮಚ್ಚೆಗಳು, ಬಿಳಿ ಕಲೆಗಳು ಈ ಟೈಲ್ಸ್ ಮೇಲೆ, ಕೊಳಾಯಿ ಮೇಲೆ ಎಲ್ಲ ಕಡೆ ಕೂಡ ಇದೆ, ಸಿಂಕಲ್ಲಿ ಎಲ್ಲ ಕಡೆ ಕೂಡ. ಇದನ್ನು ಜಸ್ಟ್ ಸ್ಪ್ರೇ ಮಾಡಿ ಒಂದು ನಿಮಿಷ ಬಿಟ್ಟು ರಬ್ ಮಾಡಿದ್ರೆ ಸಾಕು, ಇರೋವಂಥ ಎಲ್ಲ ಕಲೆಗಳು, ವರ್ಷದಿಂದ ಇರೋವಂಥ ಹಳೆಯ ಕಲೆಗಳೆಲ್ಲ ಕ್ಲಿಯರಾಗಿ ಟೈಲ್ಸ್ ಹೊಸದಾಗಿ ಮಿರ ಮಿರ ಅಂತ ಮಿಂಚ್ತಾ ಇರುತ್ತೆ. ಅಷ್ಟು ಚೆನ್ನಾಗಿದೆ ಪ್ರಾಡಕ್ಟ್ ನಿಜವಾಗ್ಲೂ ನನಗೆ ತುಂಬ ಇಷ್ಟ ಆಯಿತು. ಆದ್ದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತ ನೀವು ಈ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ನೀವು ಇದನ್ನು ನೋಡಿದ ಮೇಲೆ ಖಂಡಿತ ಬೈ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ ಪ್ರಾಡಕ್ಟು. ಅಮೆಝಾನಿಂದ ತರಿಸ್ಕೊಂಡಿದ್ದು ನಾನು, Happy planet ಅಂತ ಹೇಳಿ. Just two hundred rupees pay ಮಾಡಿದೆ ಇದಕ್ಕೆ. ಟೂ ಹಂಡ್ರೆಡ್ ರುಪೀಸ್ಗೆ ನಿಜವಾಗ್ಲೂ ವರ್ತ್ it ಅನ್ನಿಸ್ತು ನನಗೆ. ನಾನು ರೆಗ್ಯುಲರಾಗಿ ಕೈಯಲ್ಲಿ ನಾರ್ನಲ್ಲಿ ಉಜ್ಕೊಳ್ತಾನೆ ಇರ್ತೀನಿ ಟೈಲ್ಸ್ಗಳನ್ನ, ಕೊಳಾಯಿಗಳನ್ನ. ಆದರೆ ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಇದಂತೂ ನಿಜವಾಗ್ಲೂ ಒಂದೇ ನಿಮಿಷದಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಆಗೋಯ್ತು. ನನಗಂತೂ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ಈಗ ನೋಡಿ, ಕುಳಾಯಿನ ನೀವೇ ನೋಡ್ತಾ ಇದ್ದೀರಾ ಹತ್ತಿರದಿಂದ ಎಷ್ಟು ಕಲೆಗಳಿದೆ. ಸೊ ಇದೆಲ್ಲ ಸೆಕೆಂಡ್ಸಲ್ಲಿ ಹೊರಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಇದ್ರಲ್ಲಿ ಕ್ಲೀನ್ ಆಯಿತು. ಈಗ ಕ್ಲೀನ್ ಆಗಿದೆ. ಮಿರರ್ ನೋಡ್ತಾ ಇದ್ದೀರಾ ನೀವು, ನೋಡಿ ಉಪ್ಪಿನ ನೀರು ಬಿದ್ದು ಬಿದ್ದು ಮಿರರಲ್ಲಿ ಮುಖಾನೇ ಕಾಣಿಸ್ತಾ ಇಲ್ಲ, ಹಾಗಾಗೋಗಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನೀವು ನೋಡ್ತಾ ಇರೋದು ನಮ್ಮ bathroom taps. Bathroom door open ಮಾಡ್ಕೊಂಡು ಬಂದರೆ ಬಾತ್ರೂಮ್ ಟ್ಯಾಪ್ ನೋಡೋದಕ್ಕೆ ತುಂಬ ಬೇಜಾರು ಅನ್ನಿಸ್ತಾ ಇತ್ತು. ಸೊ ಈಗ ಈ ಟ್ಯಾಪ್ನ ನಾನು ಕ್ಲೀನ್ ಮಾಡಿದ್ಮೇಲೆ ನೀವು ನೋಡಿದ್ರೆ ನಂಬೋದಿಲ್ಲ ನೀವು, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನಿಜವಾಗ್ಲೂ ಇದು ನಮ್ಮ ಕೈಯಿಂದ ಆಗಲ್ಲ, ಅಷ್ಟು ಚೆನ್ನಾಗಿ ಈ ಪ್ರಾಡಕ್ಟಿಂದ ಕ್ಲೀನ್ ಆಗಿದೆ. ನನಗಂತೂ ತುಂಬಾ ಖುಷಿ ಅನ್ನಿಸ್ತು. ಈಗ ಬಾತ್ರೂಮಿಗೆ ಬಂದು ನೋಡಿದಾಗ ಕೊಳಾಯಿನ ತುಂಬಾ ಸಂತೋಷ ಅನಿಸುತ್ತೆ. ಮಿರ ಮಿರ ಅಂತ ಮಿಂಚ್ತಾ ಇರುತ್ತೆ, ಶೈನಿಂಗ್ ಹೊಡಿತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಖಂಡಿತ ನೀವು ಈ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಟೂ ಹಂಡ್ರೆಡ್ ರುಪೀಸ್ಗೆ ನಿಜವಾಗ್ಲೂ ಪ್ರಾಡಕ್ಟು.
ವರ್ತ್ ಪ್ರಾಡಕ್ಟು.
ಇದನ್ನು ನೀವು ಸಿಂಕಿಗೆ ಯೂಸ್ ಮಾಡ್ಬೋದು, ಟೈಲ್ಸಿಗೆ ಯೂಸ್ ಮಾಡ್ಬೋದು, ಬಾತ್ರೂಮ್ ಟೈಲ್ಸ್ಗೆ, ಡೋರ್ಸ್ಗೆ, ಎಲ್ಲೆಲ್ಲಿ ಹಾರ್ಡ್ ವಾಟರ್ ಸ್ಟೈನರ್ ಇದೆ ಅಲ್ಲೆಲ್ಲ ನೀವು ಯೂಸ್ ಮಾಡ್ಬೋದು. ತುಂಬ ವರ್ಷದ್ದು ಕ ತುಂಬ ವರ್ಷದ ಕಲೆಗಳಂದ್ರೂ ಕೂಡ ನಿಮಗೆ ಎರಡು ಸಾರಿ ಯೂಸ್ ಮಾಡಿದ್ರೆ ಎಲ್ಲ ಕಲೆಗಳು ಹೊರಟೋಗುತ್ತೆ. ಈಗ ನಾನು ಬಾತ್ ಟಬ್ ಮೇಲೆ ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೇ ಚೇಂಜಸ್ ನಿಮಗೆ ಗೊತ್ತಾಗ್ತಾ ಇದೆ. ಸೆಕೆಂಡ್ಸಲ್ಲಿ ಎಲ್ಲ ಕಲೆಗಳು ಕೂಡ ಹೊರಟೋಗುತ್ತೆ. ಪ್ರಾಡಕ್ಟ್ ನಿಜವಾಗ್ಲೂ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ನಿಮಗೇನಾದರೂ ಪ್ರಾಡಕ್ಟ್ ಬೈ ಮಾಡೋ ಇಂಟ್ರೆಸ್ಟ್ ಇತ್ತು ಅಂದರೆ ಅಮೆಝಾನಿಂದ ನೀವು ಆರ್ಡ್ರು ಮಾಡ್ಕೋಬೋದು, ಅಥವಾ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಲಿಂಕ್ ಸೆಂಡ್ ಮಾಡಿಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಈಗ ಇದನ್ನು ವಾಶ್ ಮಾಡಿ ತೋರಿಸ್ತೀನಿ. ಹೊಚ್ಚ ಹೊಸದೇನೋ ತೊಗೊಂಡು ಬಂದಿದ್ದೀವಿ ಅನ್ನೋ ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿರುತ್ತೆ. ಸೊ ಇದಾಗಿತ್ತು ಟ್ಯೂಸ್ಡೇ ವ್ಲಾಗು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.